ನಟ ದರ್ಶನ್ಗೆ ಹೆಣ್ಣು ಮಕ್ಕಳ ಕುರಿತ ವಿವಾದಾತ್ಮಕ ಹೇಳಿಕೆ ಕಂಟಕವಾಗಿ ಪರಿಣಮಿಸ್ತಾ ಇದೆ. ಹೆಣ್ಮಕ್ಕಳ ವಿರುದ್ಧದ ಹೇಳಿಕೆ ಕೇಸ್ನಲ್ಲಿ ಹಾಗಿದ್ರೆ ದರ್ಶನ್ ಅರೆಸ್ಟ್ ಆಗೇ ಬಿಡ್ತಾರಾ? ದರ್ಶನ್ಗೆ ಗಂಡಾಂತರ ತಂದೊಡ್ಡೆ ಬಿಡತ್ತಾ ಈ ಒಂದು ವಿವಾದಾತ್ಮಕ ಹೇಳಿಕೆ? ನಟ ದರ್ಶನ್ ತೂಗುದೀಪ್ಗೆ ರಾಜ್ಯ ಮಹಿಳಾ ಆಯೋಗ ನೋಟಿಸ್ ಅನ್ನ ಕೊಟ್ಟಿದೆ. ಬಿಟಿವಿಯಲ್ಲಿ ಆಯೋಗ ಕೊಟ್ಟಿರುವಂತಹ ನೋಟಿಸ್ನ ಎಕ್ಸ್ಕ್ಲೂಸಿವ್ ಪ್ರತಿಯನ್ನ ಕೂಡ ತೋರಿಸ್ತೀವಿ. ಮಹಿಳಾ ಆಯೋಗದ ನೋಟಿಸ್ ಬಳಿಕ ದರ್ಶನ್ ಅರೆಸ್ಟ್ ಆಗ್ತಾರಾ? ಸಾರ್ವಜನಿಕ ಸಭೆಯಲ್ಲಿ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ರು ನಟ ದರ್ಶನ್ ಅವರು. ಹೇಳಿಕೆ ಬಗ್ಗೆ ವಿವರಣೆ ನೀಡುವಂತೆ ದರ್ಶನ್ಗೆ ಮಹಿಳಾ ಆಯೋಗ ನೋಟಿಸ್ ಅನ್ನ ಕೊಟ್ಟಿದೆ. ಆಯೋಗದ ಅಧಿನಿಯಮ 1995 ಕಲಂ 10ರ ಅನ್ವಯ ವಿವರಣೆ ಕೊಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಒಂದು ವಾರದೊಳಗೆ ವಿವರಣೆ ನೀಡುವಂತೆ ನೋಟಿಸ್ನಲ್ಲಿ ಆದೇಶವನ್ನ ಕೊಡಲಾಗಿರುವಂತದ್ದು. ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿದ್ರು ಬೆಂಗಳೂರು ಗೌಡತಿಯರ ಸೇನೆಯಿಂದ. ಸೂಕ್ತ ಕಠಿಣ ಕ್ರಮವನ್ನ ಕೈಗೊಳ್ಳುವಂತೆ ಗೌಡತಿಯರ ಸೇನೆ ಮನವಿಯನ್ನ ಕೂಡ ಮಾಡಿಕೊಂಡಿತ್ತು. ಹೆಣ್ಮಕ್ಕಳ ಕುರಿತ ವಿವಾದಾತ್ಮಕ ಹೇಳಿಕೆ ಕೇಸ್ನಲ್ಲಿ ಹಾಗಿದ್ರೆ ದರ್ಶನ್ ತಗ್ಲಾಕೊಳ್ತಾರಾ? ಶ್ರೀರಂಗಪಟ್ಟಣದಲ್ಲಿ ನಡೆದಂತಹ ಸಮಾರಂಭದಲ್ಲಿ ದರ್ಶನ್ ಮಹಿಳೆಯರ ಪರವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ಮಹಿಳೆಯರ ಸಲುವಾಗಿ ಕೊಟ್ಟಂತಹ ಈ ಒಂದು ವಿವಾದಾತ್ಮಕ ಹೇಳಿಕೆ ಏನಿದೆ ಇದು ಅವರಿಗೆ ಕಂಟಕವನ್ನ ತಂದೊಡ್ತಾ ಇದೆ. ಇವತ್ತು ಇವಳು, ನಾಳೆ ಇನ್ನೊಬ್ಳು ಅಂತ ನಟ ದರ್ಶನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅದು ಕೂಡ ಓಪನ್ ಸ್ಟೇಜ್ ನಲ್ಲಿ. ಬಳಿಕ ನಟ ದರ್ಶನ್ ವಿರುದ್ಧ ರಾಜ್ಯಾದ್ಯಂತ ಮಹಿಳೆಯರು ರೊಚ್ಚಿಗೆದ್ದಿದ್ರು. ಸಾಲು ಸಾಲು ದೂರುಗಳು ಕೂಡ ಬಂದಿತ್ತು. ಈಗ ರಾಜ್ಯ ಮಹಿಳಾ ಆಯೋಗ ದರ್ಶನ್ಗೆ ನೋಟಿಸ್ ಅನ್ನ ಕೂಡ ಕೊಟ್ಟಿದೆ. ಒಂದು ವಾರದ ಒಳಗಾಗಿ ಅದಕ್ಕೆ ವಿವರಣೆಯನ್ನ ಕೊಡಬೇಕು. ಅವ್ರು ಕೊಟ್ಟಂತಹ ಸ್ಟೇಟ್ಮೆಂಟ್ ಏನಿದೆ ಇದನ್ನ ಯಾವ ಕಾರಣಕ್ಕಾಗಿ ಬಳಸಿದ್ರಿ ಅನ್ನುವಂತಹ ವಿವರಣೆಯನ್ನ ಕೊಡಬೇಕು ಅಂತ ಹೇಳಿ ಮಹಿಳಾ ಆಯೋಗ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಹಾಗಿದ್ರೆ ಇದು ದೊಡ್ಡ ಕಂಟಕವಾಗಿ ಪರಿಣಮಿಸುತ್ತಾ, ಸಂಕಷ್ಟದಲ್ಲಿ ಸಿಕ್ಕಾಕೊಳ್ತಾರ ನಟ ದರ್ಶನ್, ಅರೆಸ್ಟ್ ಆಗ್ತಾರಾ ಅನ್ನುವ ಪ್ರಶ್ನೆಗಳು ಕೂಡ ಎದುರಾಗ್ತಾ ಇದೆ. ಮಹಿಳಾ ಆಯೋಗಕ್ಕೆ ಗೌಡತಿಯರ ಸೇನೆಯಿಂದ ದೂರನ್ನ ಕೊಡಲಾಗಿತ್ತು. ಆ ದೂರಿನ ಅನ್ವಯ ಈಗ ಮಹಿಳಾ ಆಯೋಗ ನೋಟಿಸ್ ಅನ್ನ ಕೊಟ್ಟಿದೆ. ವಿವರಣೆಯನ್ನ ನೀಡುವಂತೆ ದರ್ಶನ್ಗೆ ಕೇಳಿದೆ. ಇತ್ತೀಚೆಗಷ್ಟೇ ಶ್ರೀರಂಗಪಟ್ಟಣದಲ್ಲಿ ನಡೆದಿದ್ದಂತಹ ಕಾರ್ಯಕ್ರಮವೊಂದರಲ್ಲಿ ನಟ ದರ್ಶನ್ ಮಹಿಳೆಯರ ಬಗ್ಗೆ ಒಂದು ಅವಹೇಳನಕಾರಿಯಾದಂತಹ, ಅಪಮಾನಕಾರಿಯಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಇವತ್ತೇಳು ಬರ್ತಾಳೆ, ನಾಳೆ ಮತ್ತೊಬ್ಬಳು ಬರ್ತಾಳೆ ಅನ್ನುವಂತಹ ರೀತಿಯಲ್ಲಿ ಮಹಿಳೆಯರ ಬಗ್ಗೆ ತುಚ್ಛವಾಗಿ ಮಾತನಾಡ್ತಾರೆ. ಸೊ ಈ ಒಂದು ಹೇಳಿಕೆ ಬೆನ್ನಲ್ಲೇ ಆ ವಿಡಿಯೋ ಸಖತ್ ವೈರಲ್ ಕೂಡ ಆಗತ್ತೆ. ರಾಜ್ಯಾದ್ಯಂತ ಮಹಿಳೆಯರು ಇದರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಅದು ಕೂಡ ಬೇರೆ ಬೇರೆಯವರಲ್ಲ, ಸ್ವತಃ ದರ್ಶನ್ ಅವರ ಅಭಿಮಾನಿ ಮಹಿಳೆಯರು ಕೂಡ ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾರೆ. ಅವರು ಸಿನಿಮಾದಲ್ಲಿ ಮಹಿಳೆಯರಿಗೆ ಏನಾದ್ರೂ ಒಂದು ಸಣ್ಣ ಸಮಸ್ಯೆ ಆದ್ರೂ ಕೂಡ ಅದರ ವಿರುದ್ಧ ತಿರುಗಿ ಬೀಳ್ತಾರೆ, ಆ ರೀತಿ ತೋರಿಸ್ಕೊಳ್ತಾರೆ. ಆದ್ರೆ ರಿಯಲ್ ಲೈಫ್ ನಲ್ಲಿ ಏನು ಮಾಡ್ತಿದ್ದಾರೆ ಅವರು? ರೀಲಲ್ಲೇ ಬೇರೆ, ರಿಯಲ್ ಅಲ್ಲೇ ಬೇರೆನಾ ಅವರು? ಹಾಗಿದ್ರೆ ಎಲ್ಲವನ್ನ ಕೂಡ ಉಲ್ಟಾ ಮಾಡ್ತಾ ಇದ್ದಾರಾ? ಮಹಿಳೆಯರ ಬಗ್ಗೆ ಈ ರೀತಿ ಕೆಟ್ಟದಾಗಿ ಮಾತನಾಡ್ತಾರೆ ಅಂದ್ರೆ ಅವರ ವಿರುದ್ಧ ಕ್ರಮಗಳನ್ನ ತೆಗೆದುಕೊಳ್ಬೇಕು. ನಾವು ದರ್ಶನ್ ಅವರನ್ನ ವಿರೋಧ ಮಾಡುವಂತವರಲ್ಲ, ಆದ್ರೆ ಅವರ ಒಂದು ಹೇಳಿಕೆಯನ್ನ ವಿರೋಧಿ ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಹಾ.